ಅಂತನ ಹೇಳುವಲ್ರಿ ಗಿರೀಶ್ ಅದಕ್ಕೆ ನೀವು ಹೇಳ್ರಿ, ನಾ ಆಮೇಲೆ ಬೇಕಾದ್ರೆ ಗಿರೀಶನ್ ಜೊತೆ ಮಾತಾಡ್ತೀನಿ.
ಅದು ನೋಡ್ರಿ ಬಿಗ್ರ, ಅದು ನಿಮ್ಮ ಮಗ ನಿಮ್ಮ ಮುಂದೆ ಹೇಳಿ ನೀವು ಆಮೇಲೆ ನಮ್ಮನೆಗೆ ಬರಬೇಕಾಗಿತ್ತು. ಆದ್ರೆ ನಾನು ಫಸ್ಟ್ ಹೇಳಾಕತ್ತೀನಿ, ಅದಕ್ಕೆ ಏನು ಅನ್ಕೋತಿರೋ ಗೊತ್ತಿಲ್ಲ. ಅದು ನಿಮ್ಮ ಗಿರೀಶಿಗ ನಮ್ಮ ರಾಣಿ ಜೊತೆ ಮದ್ವೆ ಮಾಡೋಣ ಅಂತ ಅನ್ಕೊಂಡೇನ್ರಿ. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನ್ರಿ? ಹೌದ್ರಾ ನಿಂಗವ್ಕರ, ಎಂಥ ಖುಷಿ ವಿಚಾರ ಹೇಳಿದಿರಿ.
ಏನು ರಾಣಿನಾ?
ಯಾಕ್ರಿ ಬಿಗ್ರ ಹಿಂಗೆ ವಿಚಾರ ಮಾಡಾಕತ್ತೀರಿ? ಅಪರಂಜಿ ಅಂತ ಹುಡುಗಿರಿ, ಇನ್ನ ಗುಲ್ಗಂಜ ಕಸರಿತೈತಿ, ಆಕಿನ ಹತ್ರ ಒಂದು ಏನೂ ತೆಗಿಯೋಂಗೆ ಇಲ್ಲ. ಅದಕ್ಕಿಂತ ಮೊದ್ಲ ಗಿರೀಶ ರಾಣಿನ ಇಷ್ಟಪಡತನ, ರಾಣಿಗೂ ಗಿರೀಶನ ಮೇಲೆ ಮನಸ್ಸೈತಿ. ಹಂಗಾಗಿ ಸುಮ್ಮನೆ ಅಲ್ಲಿ ಹುಡ್ಕೋದಕ್ಕಿಂತ ಕಣ್ಮುಂದೆ ನನ್ನ ಮಗಳು ಇರ್ತಾಳ ಅನ್ನೋ ಕಾರಣಕ್ಕೆ ನಾನು ಒಪ್ಕೊಂಡೇನ್ರಿ. ನನಗೂ ನಿನ್ನೆ ರಾತ್ರಿನ ಗೊತ್ತಾಗಿದ್ದ ವಿಷಯ, ಅದಕ್ಕೆ ಮುಂಜಾನೆ ನಿಮ್ಮನ್ನು ಕರೆಸ್ಬಿಟ್ಟೇನಿ. ಮತ್ತು ಈಗ ಹೇಳ್ಬೇಕಂತೇನಿಲ್ಲ, ನೀವು ಮನೆಗೆ ಹೋಗ್ರಿ, ವಿಚಾರ ಮಾಡ್ಕೋರಿ, ನೀವು ಹೆಂಗೆ ಅನ್ನಿಸ್ತೈತಂತ ನನಗೆ ಆಮೇಲೆ ಒಂದು ಮಾತು ಹೇಳ್ರಿ ಸಾಕು.
ಹೌದಾ ರೀ? ಹಂಗಾರ ಒಂದು ಕೆಲಸ ಮಾಡ್ತೀವಿ, ನಾವೀಗ ನಮ್ಮ ಜೊತೆ ಗಿರೀಶನ್ನು ಕರ್ಕೊಂಡು ಹೋಗ್ತೀವಿ. ಕರ್ಕೊಂಡೋಗಿ ನಾವೆಲ್ಲ ತೀರ್ಮಾನ ಮಾಡ್ಕೊಂಡು ಅದಾದ್ಮೇಲೆ ನಿಮ್ಗೆ ಏನಂತ ಹೇಳ್ತೀವಿ ಬಿಡ್ರಿ.
ಇವ್ರು ಯಾಕೆ ಇಷ್ಟು ವಿಚಾರ ಮಾಡಕತ್ತಾರ ಅದರ್ಥ ಆಗಲ್ಲ ನನಗೆ. ಇದ್ರಾಗ ವಿಚಾರ ಮಾಡುವಂಥದ್ದು ಏನೇ ತಗೋರಿ. ಆಕೆ ಏನೇನು ಕೊಡ್ಬೇಕಲ್ಲ ಅದನ್ನೆಲ್ಲ ನಾನೇ ಕೊಡ್ತೀನಿ, ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ತೋತೋ ಕೊಡುದು ತಗೊಳ್ಳೋದು ಅಲ್ಲಿ ಬಿಡ್ರಿ, ನೀವು ಯಾಕೆ ಇಷ್ಟು ಇದನ್ನ ಮಾಡಕತ್ತೀರಿ? ಅವ್ರ ಮಗ ಒಪ್ಕೊಂಡಾನೋ ಇಲ್ಲೋ ಏನು ಅಂತ ಕೇಳೋದ ಅಷ್ಟೇ, ಇನ್ನೇನಿಲ್ಲ.
ಅವ್ವ, ಅಪ್ಪ, ನೀವೆಲ್ಲೇ? ನಾನು ಊರಿಗೆ ಬರಕತ್ತಿದ್ನಿ ಇವತ್ತ.
ಅಲ್ಲಲ್ಲಿ ಮಗನ ಕಳಿಸಿ ಬಾರಪ್ಪ ಅಂದ್ರೆ ಇಲ್ಲೇ ಉಳಿದ್ಬಿಟ್ಟಿಲ್ಲ.
ಏನು ವಿಷಯವ್ವ? ಅಪ್ಪನು ಕರ್ಕೊಂಬಂದ್ಬಿಟ್ಟು?
ಏನು ವಿಷಯ ಅಂತ ನೀ ಹೇಳ್ಬೇಕು, ನಾವೇನು ಹೇಳೋನು?
ನೀವು ಮಾತಾಡ್ಕೊರಿ ಬಿಗ್ರ, ಬರ್ತೀನಿ ಒಂದು ಸ್ವಲ್ಪ. ಅಪ್ಪಿ, ನೀನು ರಾಣಿನ ಇಷ್ಟಪಡಕತ್ತೀಯ? ಈ ವಿಷಯ ನನಗೆ ಕೇಳಿಲ್ಲ?
ಹೌದೇಯವ್ವ, ಈ ವಿಷಯ ನನಗೂ ಗೊತ್ತಾಗೈತಿ. ಅಲ್ಲ, ಈ ವಿಷಯ ಅತ್ತಿಗೆ ಹೆಂಗೆ ಗೊತ್ತಾತು? ನಮ್ಮಿಬ್ಬರಿಗೆ ಅಷ್ಟೆಲ್ಲ ಗೊತ್ತಿದ್ದಿತ್ತು, ನೀ ಹೇಳ್ದೆ ಅಕ್ಕ. ಇಲ್ಲಪ್ಪ ರಾಜ್ಕುಮಾರ, ನಿನ್ನೆ ನೀನು ಸುಧಾನ್ ಜೊತೆ ಮಾತಾಡೋದು ಅತ್ತೆ ಕೇಳಿಸ್ಕೊಂಡಾರಂತ. ಆಮೇಲೆ ರಾತ್ರಿ ಸುಧಾನ್ ಕೇಳ್ಯಾರ, ಅವಾಗ ಸುಧಾನು ಒಪ್ಕೊಂಡಾಳ. ಅದಕ್ಕೆ ಬೆಳಗ್ಗೆ ಬಂದ ನನಗೆ ಹೇಳಿದ್ರಾ, ನಾನು ಅದಕ್ಕೆ ಹೇಳ್ದೆ, ನೋಡ್ರಿತಿ ನಾ ಹೇಳೋದು ಬೇರೆ ಆಕತಿ, ನೀನ ಅವ್ವ ಅಪ್ಪನ ಕರೆಸ್ರಿ, ಕರಿಸಿ ಅಷ್ಟ್ರು ಕೂಡಿ ಮಾತಾಡೋನು, ಎಲ್ಲರೂ ಒಪ್ಕೊಂಡ್ರೆ ಮಾಡೋಕ್ಕೇನಿಲ್ಲ, ನಂದೇನು ಅಭ್ಯಂತರ ಇಲ್ಲ ಅಂತಂದು ನಾ ಹೇಳ್ದೆ. ಅದಕ್ಕೆ ಅವರು ಅವ್ವ ಅಪ್ಪಗೆ ಫೋನ್ ಮಾಡಿದ್ರು ಬೆಳಗ್ಗೆನ, ಅವರು ಬಂದಾರ. ಈಗ ನಿನಗೊಪ್ಕೆ ನನಗೊಪ್ಕೆ, ಈ ಕಡೆ ನಮ್ಮನೆಗೆ ಎಲ್ಲರಿಗೂ ಒಪ್ಕೆ ಐತೆ. ಈಗ ಅವ್ವ ಅಪ್ಪನ ಮೇಲೆ ಡೆಸಿಷನ್ ನಿಂತೈತೆ, ನಿನಗೆ ಬಿಟ್ಟಿನಿ ಅವ್ರಿಗೆ ಬಿಟ್ಟಿನಿ, ಏನು ವಿಚಾರ ಮಾಡ್ತೀರಿ ಮಾಡಿ ಹೇಳ್ರಿ.
ಅಲ್ಲ, ಎಲ್ಲ ಎಲ್ಲ ನೀವು ನೀವು ವಿಚಾರ ಮಾಡೋದಾರ, ಇಲ್ಲಿ ನಾವ್ ಎದಕ್ಕದೀವಿ? ಒಂದು ಮಾತು ಮನೆ ಹೇಳಕ್ ಬರಲ್ಲ?
ಅಪ್ಪ, ನೀವು ಹೇಳಿದ್ರೆ ಹಿಂಗೆ ಸಿಟ್ಟು ಮಾಡ್ಕೋತೀರಂತ ನಿಮ್ಮ ಮುಂದೆ ಹೇಳಿಲ್ಲವ. ಈಗ ಒದ್ರಾಡಿ ಇಲ್ಲಿ ಇದು ಮಾಡಬೇಡ್ರಿ. ನಿಮಗೆ ಆಕಿ ಇಷ್ಟ ಅದಾಳೋ ಇಷ್ಟ ಇಲ್ಲೋ, ಇಷ್ಟ ಇಲ್ಲ ಅನ್ನೋ ಮಾತಿಲ್ಲ, ನಿಮ್ಗೆಲ್ಲರಿಗೂ ಇಷ್ಟ, ನನಗೂ ಗೊತ್ತೈತೆ. ಹೋಗ್ಲಿ ಅಪ್ಪ, ಇಬ್ಬರು ಇಷ್ಟಪಟ್ಟಾರ ಮಾಡ್ಬಿಡೋಣಪ್ಪ, ನಿಮ್ಮನ್ನು ಚಲೋ ನೋಡ್ಕೋತಾಳ ಆಕಿನ. ಹ್ಞೂ ಅನ್ನಪ್ಪ.
ಹೌದ್ರಿ, ನನಗೂ ಹುಡುಗಿ ಅಂದ್ರೆ ಭಾಳ ಇಷ್ಟ. ಹ್ಞೂ ಅನ್ರಿ.
ಹ್ಞೂ, ನೀವೆಲ್ಲರೂ ಇಷ್ಟಪಟ್ಟು ನಾವೊಬ್ಬ ವಿರೋಧ ಮಾಡಿ ಏನು ಮಾಡಲಿ? ಆಯ್ತ, ನನಗೂ ಆ ಹುಡುಗಿ ಇಷ್ಟ ಅದಳ, ಮದ್ವೆ ಮಾಡ್ಕೊಂಬಿಡುನಂತ. ಗಟ್ಟಿ ಬೇಕಾರ ಇವ್ರಿಗೆ ಮಾಡಿಕೊಡೋನು, ಇಲ್ಲ ಬೇಡ, ಪಾಪ ಅಕ್ಕಿನಿಗೂ ಬಾರಕ್ಕೈತಿ. ಗಟ್ಟಿ ನಾವು ಮಾಡ್ಕೊಂಡು ಮದ್ವಿನೂ ನಾವು ಮಾಡ್ಕೊಳ್ಳೋಣ. ಏನು ತಲೆ ಕೆಡ್ಸ್ಕೋಕ್ ಹೋಗ್ಬೇಡನು, ಏನು ಸಾಮಾನು ಪಾಮಾನ್ ಕೊಡುದು ಹೊತ್ತು ಏನು ಮಾತಾಡಕ್ಕೆ ಹೋಗ್ಬೇಡ್ರಿ, ಸರಿನಾ?
ಹೋಯ್ ಗಿರಿ, ಹೊಡೆದಲ್ಲೋ ಜಕ್ಪಾಟು, ಖುಷಿನಾ ಇವಾಗ? ಹ್ಞೂ ಅಕ್ಕ, ನನಗಂತೂ ಇದನ್ನೆಲ್ಲ ನಂಬಕ್ಕೆ ಆಗ್ತಿಲ್ಲ. ಅವ್ರು ನೈಟ್ ಒಪ್ಕೊಂಡಿದ್ದು, ಇವ್ರು ಒಪ್ಕೊಂಡಿದ್ದು, ನನಗಂತೂ ಅಯ್ಯೋ ತುಂಬ ಖುಷಿ ಆಗ್ತಿದೆ ಅಕ್ಕ. Thank you so much ಕಣೆ.
ಹ್ಞೂ ಹ್ಞೂ, ಸಾಕಿನ, ನಡಿ ಮನೆಗೆ ಹೋಗುನು. ಚಲೋ ದಿನ ಕೇಳಿ ಹಣ್ಣಿಡಕ್ ಬರ್ತೈತೆ.
ಅಯ್ಯೋ, ಊರಾಗ ಎಲ್ಲಾರು ಕೇಳ್ತಿದ್ರು, ಇವ್ನು ವಾರ್ಗಿರ್ದ ಎಲ್ಲಾರ್ದು ಮದುವೆ ಆತು, ನಿನ್ ಮಗಂದಾಗಿಲ್ಲ ನಿನ್ ಮಗಂದಾಗಿಲ್ಲ ಅಂತಿದ್ರು. ಹಾ, ಇಷ್ಟು ಲಘು ಇವನಿಗೆ ಮದುವೆ ಆಗತ್ತೆ ನಾನು ಅನ್ಕೊಂಡಿರಲಿಲ್ಲ. ಅಬ್ಬಾ, ಈಗ ಸಮಾಧಾನ ಆತು. ಸುಧಾ, ಏನೇನು ವಿಚಾರ ಮಾಡಿದ್ರವ?
ಹಾಂ, ನಮಗೂ ಎಲ್ಲಾರ್ಗೂ ಒಪ್ಪಿಗೆ ಐತ್ರಿ. ನಾವು ಚಲೋ ದಿನ ಕೇಳಿ ಹಣ್ಣಿಡಕ್ ಬರ್ತೀವಿ. ನೀವ ಈ ವಿಚಾರ ಹೇಳಿದ್ದ ಭಾಳ ಚಲೋ ಆತ್ರಿ.
ಇಲ್ಲ ರೀ, ಅಂದ್ರ ಹುಡುಗರು ಹುಡುಗರಿಗೆ ಬಿಟ್ರು, ಅವರಿಬ್ರು ಒಪ್ಕೊಂಡು ಯಾವಾಗ ಹ್ಞೂ ಅಂತಿದ್ವೋ ಏನೋ ಗೊತ್ತಿಲ್ಲ. ನಾನು ನಿನ್ನೆ ಪೋರ್ಸಬಲ್ಲಿನ ಕೇಳಿದೆ ರೀ ರಾಣಿನ, ಆಕೆ ಹ್ಞೂ ಅಂದಮೇಲೆ ನಾನು ನಿಮ್ಗೆ ಕರ್ದ ಹೇಳಿದೆ. ಚಲೋ ಆತ್ರಿ. ಆದಷ್ಟು ಲಘುನ ಕೇಳ್ಕೊಂಡು ಮುಂದಿನ ಕಾರ್ಯ ಮಾಡೋಣಂತ. ಊಟಕ್ಕೆಲ್ಲ ರೆಡಿ ಮಾಡೇನ್ರಿ, ಬರ್ಬಳ.